ಹಾಯ್, ಎಲ್ರಿಗೂ ನಮಸ್ತೆ. Welcome to Karthik Jewels. ನಾನು ಇವತ್ತು ನಿಮಗೆ ಸಿಲ್ವರಲ್ಲಿ ರೆಡಿಯಾಗಿರುವಂಥದ್ದು, 92.5 ಪ್ಯೂರಿಟಿಯಲ್ಲಿ ರೆಡಿಯಾಗಿರುವಂಥದ್ದು ತುಂಬ ಲೈಟ್ ವೆಯ್ಟ್ ನೆಕ್ಲೆಸ್ ತೋರಿಸ್ತೀನಿ. ಇದೆಲ್ಲ ತುಂಬ ತುಂಬ ಲೈಟ್ ಅಂದರೆ ಲೈಟ್, ಅಲ್ಟ್ರಾ ಲೈಟ್ ವೆಯ್ಟಲ್ಲಿ ರೆಡಿ ಆಗಿರುವಂಥದ್ದು. ಕಂಪ್ಲೀಟಾಗಿ ವಿಡಿಯೋ ಫುಲ್ ನೋಡಿ, ಕಂಪ್ಲೀಟ್ ಎಕ್ಸ್ಪ್ಲೇನ್ ಮಾಡ್ತೀನಿ. ಇದರ ನೆಕ್ಸ್ಟ್ ವಿಡಿಯೋ ಕಂಟಿನ್ಯೂ ಇದೆ, ತುಂಬ ಡಿಸೈನ್ಸ್ ಇದೆ. ಇದೆಲ್ಲ ತುಂಬ ಲೈಟ್ ವೆಯ್ಟು. ನೆಕ್ಸ್ಟ್ ಎಲ್ಲ ನಿಮಗೆ ಸ್ವಲ್ಪ ವೆಯ್ಟ್ ಜಾಸ್ತಿ ಇರುವಂಥದ್ದು ನೀವು ನೋಡ್ಬೋದು. ನೋಡ್ತಾ ಇರ್ಬೋದು, ನಾನು ಕೊಟ್ಟಿರೋ ಗಿವ್ ಅವೇ ಆಪ್ಷನ್ಸಲ್ಲಿ 240 ಜನ ವೋಟ್ ಮಾಡಿದ್ದಾರೆ. ಅದರಲ್ಲಿ 73% ಜುಮ್ಕಿನ ಸೆಲೆಕ್ಟ್ ಮಾಡಿದ್ದಾರೆ. ಸೊ 15% ಸ್ಟಡ್ನ ಸೆಲೆಕ್ಟ್ ಮಾಡಿದ್ದಾರೆ. 12% ಸ್ಮಾಲ್ ಸ್ಮಾಲ್ ಸ್ಟಡ್ನ, ಸಣ್ಣ ಸ್ಟಡ್ನ ಸೆಲೆಕ್ಟ್ ಮಾಡಿದ್ದಾರೆ. ಸೊ ಆಲ್ಮೋಸ್ಟ್ ನನಗೆ ಗೊತ್ತಿರೋ ಪ್ರಕಾರ 15ನೇ ತಾರೀಕುವರೆಗೂ ಈ ಪೋಲ್ ಹೀಗೆ ಇರುತ್ತೆ. ಸೊ ಅವತ್ತು ನಾನು ಕನ್ಸಿಡರ್ ಮಾಡ್ತೀನಿ. ಸೊ ನನಗೆ ಗೊತ್ತಿರೋ ಪ್ರಕಾರ ಈಗ 73% ಏನು ವೋಟ್ ಮಾಡಿದ್ದೀರಾ, ಸೊ ಎಲ್ಲ ಜುಮ್ಕಿನೇ ಹಾಕಿದ್ರೆ. ಸೊ ಅದಕ್ಕೋಸ್ಕರ ನಾನು ಈ ಫೋಟೋದಲ್ಲಿ ಹಾಕಿರೋ ಜುಮ್ಕಿನ ಯಾರಿಗೂ ಕೊಡ್ದಿರ, ಸೇಲ್ ಮಾಡ್ದಿರ, ಗಿವ್ ಅವೇ ಕೊಡೋದಕ್ಕೆ ಸಪ್ರೇಟಾಗಿ ಇಟ್ಟಿದ್ದೀನಿ. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಇದು ಅದೇ ಜುಮ್ಕಿ, ಇದು ನಾನು ಫೋಟೋ ಹಾಕಿರುವಂಥದ್ದು. ಸೊ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಯಾರಿಗೆ ಸಿಗುತ್ತೋ ಗೊತ್ತಿಲ್ಲ. ಸೊ ಯಾರಿಗೋ ಒಬ್ರಿಗೆ ನಮ್ಮ ಸಬ್ಸ್ಕ್ರೈಬರ್ಗೆ ಸಿಗಲಿ ಅಂತ ಹೇಳ್ತಾ ಇದ್ದೀನಿ. ಸೊ ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಈ ಪೋಲಲ್ಲಿ ಪಾರ್ಟಿಸಿಪೇಟ್ ಮಾಡಿ, ಸೆಲೆಕ್ಟ್ ಮಾಡಿ. ಗಿವ್ ಅವೇ ಯಾವ ಥರ ಕೊಡೋದು ಅನ್ನೋದು ಸಹ ನೀವು comment ಮುಖಾಂತರ ನನಗೆ ಸಜೆಷನ್ಸ್ ಕೊಡಿ. ನೀವು ಏನು ಸಜೆಷನ್ಸ್ ಕೊಡ್ತೀರಾ, ತುಂಬ ಜನ ಏನು ಸಜೆಷನ್ಸ್ ಕೊಟ್ಟಿರ್ತೀರಾ, ಅದೇ ರೀತಿ ನಾನು ಗಿವ್ ಅವೇ ಕೊಡ್ತೀನಿ. ಬನ್ನಿ, ನಾನು ಕಂಪ್ಲೀಟ್ ಈಗ ವಿಡಿಯೋದಲ್ಲಿ ಹೋಗೋಣ. ನೀವು ನೋಡ್ಬೋದು ವಿಡಿಯೋದಲ್ಲಿ, ಇದು ನೀವು ಡಿಸೈನ್ ನೋಡ್ಬೋದು, ತುಂಬ ಬ್ಯೂಟಿಫುಲ್ ಆಗಿ ಬಂದಿದೆ. ನೋಡ್ಬೋದು, ಫ್ಲವರ್ ಡಿಸೈನ್ ಇದು. ಇದ್ರ ಜಸ್ಟ್ ನಿಮಗೆ 4500 ರೂಪಾಯಿ ಆಗುತ್ತೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರುವಂಥದ್ದು ನೀವು ನೋಡ್ಬೋದು, ಡಿಸೈನ್ ನೋಡ್ಬೋದು, ಫಿನಿಶಿಂಗ್ ನೀವು ತುಂಬ ಅಲ್ಟಿಮೇಟಾಗಿ ಬಂದಿದೆ. ಇದ್ರ ಬೆಲೆ ನಿಮಗೆ 4500 ರೂಪಾಯಿ ಆಗುತ್ತೆ. ತುಂಬ ಅಲ್ಟ್ರಾ ಲೈಟ್ ವೇಟಲ್ಲಿ ರೆಡಿ ಆಗಿರುವಂಥ ನೆಕ್ಲೆಸ್ ಇದು. ನೀವು ನೋಡ್ಬೋದು, ಇದು ಚೈನ್ ಸಹ ನಿಮಗೆ ತುಂಬ ಬ್ಯೂಟಿಫುಲ್ಲಾಗಿ ಕಾಣುತ್ತೆ. ನಿಮಗೆ ನೋಡ್ಬೋದು, ಇದು ಮರೂನ್ ಮತ್ತು ಗ್ರೀನ್ ಮಿಕ್ಸ್ ಮಾಡಿರುವಂಥ ಸ್ಟೋನ್ಸ್ ಇದು. ಇದ್ರ ಬೆಲೆ ನಿಮಗೆ 4500 ರೂಪಾಯಿ ಆಗುತ್ತೆ. ನಿಮ್ಗೆ ಯಾರಿಗಾದ್ರು ಬೇಕಾದ್ರೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ. ಪೇಮೆಂಟ್ ಮಾಡಿದ್ರೆ ನಾವು ಆನ್ಲೈನ್ ಮುಖಾಂತರ ನಿಮಗೆ ಆರ್ನಮೆಂಟ್ ತಲುಪಿಸ್ಕೊಡ್ತೀವಿ. ಆಲ್ರೆಡಿ ತುಂಬ ಜನ ಪರ್ಚೇಸ್ ಮಾಡಿದ್ದೀರಾ. ಸೊ ನಿಮಗೆಲ್ಲ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಇದ್ರ ಬೆಲೆ ನಿಮಗೆ 4500 ರೂಪಾಯಿ ಆಗುತ್ತೆ. ನೀವು ನೋಡ್ಬೋದು, ಇದು ಲಕ್ಷ್ಮಿ ಡಿಸೈನಲ್ಲಿ ರೆಡಿ ಆಗಿರುವಂಥದ್ದು. ಇದು ತುಂಬ ಬ್ಯೂಟಿಫುಲ್ ಆಗಿ ಬಂದಿದೆ. ನೀವು ನೋಡ್ಬೋದು ಲಕ್ಷ್ಮಿ. ಇದು ಜಸ್ಟ್ 4500 ರುಪೀಸೇ. ಇದೆಲ್ಲ ಸ್ಟಾರ್ಟಿಂಗ್ ನಿಮಗೆ 18ರಿಂದ 21 ಗ್ರಾಮ್ ಒಳಗಡೆ ಇದೆ. ಅದ್ರ ಮೇಲೆ ಯಾವುದೂ ಇಲ್ಲ. ಎಲ್ಲ ಲೈಟ್ ವೇಟಲ್ಲಿ ರೆಡಿ ಆಗಿರುವಂಥ ನೆಕ್ಲೆಸ್ಸು. ತುಂಬ ಅಫೋರ್ಡಬಲ್ ಪ್ರೈಸಲ್ಲಿ ಕೊಡ್ತಾ ಇದ್ದೀನಿ. ಯಾರಿಗಾದ್ರು ಬೇಕಿದ್ರೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ. All over Karnataka free shipping ಇರುತ್ತೆ. ನೀವೇನಾದ್ರು ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ದರೆ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನೀವು ನೋಡ್ಬೋದು, ಇದು ಡಿಸೈನು, ಚೈನ್ ಡಿಸೈನು. ಇದು ರೌಂಡ್ ಬಾಲ್ಸ್ ಕೊಟ್ಟಿರುವಂಥದ್ದು. ಪೀಕಾಕ್ ಡಿಸೈನು ನೋಡ್ಬೋದು, ಲಕ್ಷ್ಮಿ ನೋಡ್ಬೋದು, ತುಂಬ ಬ್ಯೂಟಿಫುಲ್ ಆಗಿ ಬಂದಿದೆ ಡಿಸೈನ್ ಮಾತ್ರ. ನೋಡಿ, ಇದ್ರ ಬೆಲೆ ನಿಮಗೆ 4500 ರುಪೀಸ್ ಆಗುತ್ತೆ. ನೀವು ನೋಡ್ಬೋದು, ಇದು ಮತ್ತೊಂದು ಡಿಸೈನು. ತುಂಬ ನೀವು ಇದ್ರಲ್ಲಿ ನೋಡ್ಬೋದು, ಮಾವಿನಕಾಯಿ ಡಿಸೈನಲ್ಲಿ ಲಕ್ಷ್ಮಿ ಮಾಡಿದ್ದೀವಿ. ನೀವು ನೋಡ್ಬೋದು ಸ್ವಲ್ಪ ಡೀಟೇಲಾಗಿ.
ನೋಡಿ, ಮಾವಿನಕಾಯಿ ಡಿಸೈನಲ್ಲಿ ಲಕ್ಷ್ಮಿ ಕೊಟ್ಟಿದ್ವಿ. ನೋಡಿ, ಇಲ್ಲಿ ಎರಡು ಲಕ್ಷ್ಮಿಗೆ ನಾವು ಒಂದು ಮಾವಿನಕಾಯಿ ಡಿಸೈನು, ಫ್ಲವರ್ ಡಿಸೈನು. ನೋಡಿ, ಇದು ಡಿಫ್ರೆಂಟ್ ಡಿಸೈನು. ಇದು ನಮ್ಮ ಹತ್ರ ಮಾತ್ರ ಸಿಗುವಂಥದ್ದು, ಎಲ್ಲ ನಮ್ಮ ಕಸ್ಟಮೈಸೇಷನ್ ಡಿಸೈನ್ಸು. ಇದ್ರ ಬೆಲೆ ಸಹ ನಿಮಗೆ 4500 ರೂಪಾಯಿ ಆಗುತ್ತೆ. ನೋಡ್ಬೋದು ನೀವು, ಜಸ್ಟ್ 4500 ರುಪೀಸ್ಗೆ ನಾನು ಒಳ್ಳೆ light weight, ultra light weight necklace ತುಂಬ ಕಡಿಮೆ ಬೆಲೆಯಲ್ಲಿ ಕೊಡ್ತಾಯಿದ್ದೀನಿ. ದಯವಿಟ್ಟು ಯಾರಾದರೂ ಬೇಕಾದ್ರೆ ಪರ್ಚೇಸ್ ಮಾಡ್ಕೊಳ್ಳಿ. ನೀವು ವಿಡಿಯೋದಲ್ಲಿ ನೋಡ್ಬೋದು, ಇದು ಮತ್ತೊಂದು ಡಿಸೈನು ಮಾವಿನಕಾಯಿ ಡಿಸೈನಲ್ಲಿ ರೆಡಿ ಮಾಡಿರುವಂಥದ್ದು. ನೀವು ಮಾವಿನಕಾಯಿ ಒಳಗಡೆ ಸಹ ನಾವು ಒಂದು ಡಿಸೈನ್ ಮಾಡಿದ್ದೀವಿ. ನೋಡಿ, ನೀವು ಬಂಗಾರದಲ್ಲಿ ಕೂಡ ಸೇಮ್ ಫಿನಿಶಿಂಗ್ ಬರುತ್ತೆ. 916 ಹಾಲ್ ಮಾರ್ಕಲ್ಲಿ ಮಾಡಿಸಿದ್ರೆ ನೀವು ಯಾವ ಥರ ಫಿನಿಶಿಂಗ್ ಬರುತ್ತೆ ಅದೇ ರೀತಿ ಬರುವಂಥದ್ದು ಡಿಸೈನು. ನೋಡಿ, ಜಸ್ಟ್ 4500 ರೂಪಾಯಿ. ಬೇಕಾದ್ರೆ ಬುಕ್ ಮಾಡ್ಕೊಳ್ಳಿ, ಆನ್ಲೈನ್ ಪೇಮೆಂಟ್ ಮಾಡಿ. All over Karnataka free shipping ಇರುತ್ತೆ, ಯಾವುದೇ ರೀತಿ ಶಿಪ್ಪಿಂಗ್ ಚಾರ್ಜ್ ಇರಲ್ಲ. ಒಂದು ವೇಳೆ ನಿಮ್ಗೇನಾದ್ರು ಬೇಗ ನಿಮಗೆ ಆರ್ನಮೆಂಟ್ ತಲುಪಬೇಕು ಅಂತಂದರೆ ಫಾಸ್ಟ್ ಕೊರಿಯರ್ ಆಪ್ಷನ್ ಕೂಡ ಇದೆ. ಅದಕ್ಕೆ ನಿಮಗೆ ಎಕ್ಸ್ಟ್ರಾ 200 ರುಪೀಸ್ ಪೇ ಮಾಡಬೇಕಾಗುತ್ತೆ. ಸೊ ಒನ್ ಡೇ ಅಲ್ಲಿ ಡೆಲಿವರಿ ಆಗುತ್ತೆ. ನೋಡ್ಬೋದು, ಮತ್ತೊಂದು ಲೈಟ್ ವೆಯ್ಟ್ ನೆಕ್ಲೆಸ್ಸು 92.5 ಪ್ಯೂರಿಟಿಯಲ್ಲಿ ರೆಡಿ ಆಗಿರೋದು, 24 ಕ್ಯಾರೆಟ್ ಗೋಲ್ಡ್ ಪಾಲಿಶ್ ಆಗಿರುವಂಥದ್ದು. ತೋರಣ ಡಿಸೈನ್ಸು ನೀವು ನೋಡ್ಬೋದು. ಈ ಡಿಸೈನ್ಸ್ ನಿಮಗೆ ಹೊರಗಡೆ ಎಲ್ಲೂ ಸಿಗೋದಿಲ್ಲ. ಸೊ ನಾವೇ ರೆಡಿ ಮಾಡಿರುವಂಥದ್ದು ಕಸ್ಟಮೈಸ್ ಡಿಸೈನ್ಸು. ನೀವು ನೋಡ್ಬೋದು ಡಿಸೈನು. ನೋಡಿ, ಒಂದು ರೌಂಡ್ ಫ್ಲವರು, ಅದರೊಳಗಡೆ ಲೀಫ್ ಡಿಸೈನು. ನೋಡಿ, ಜಸ್ಟ್ ನಿಮಗೆ 4500 ರೂಪಾಯಿ ಆಗುತ್ತೆ. ನೋಡ್ಬೋದು, ತುಂಬ ಬ್ಯೂಟಿಫುಲ್ಲಾಗಿ ಬಂದಿರುವಂಥ ನೆಕ್ಲೆಸ್ಸು, ಲೈಟ್ ವೆಯ್ಟ್ ನೆಕ್ಲೆಸ್ಸು. ಇದು ನೀವು ಮಕ್ಳಿಗೆ ಸಹ ಯೂಸ್ ಮಾಡಬಹುದು, ಮತ್ತು ಬೇಕಾದ್ರೆ ನೀವು ಸಹ ದೊಡ್ಡವರು ಸಹ ವೇರ್ ಮಾಡ್ಕೋಬೋದು. ನೀವು ಅಡ್ಜಸ್ಟ್ ಮಾಡಿ ಯೂಸ್ ಮಾಡ್ಕೋಬೋದು ಇಬ್ರಿಗೂ ಸಹ. ನೋಡ್ಬೋದು ನೀವು. ಇದ್ರ ಬೆಲೆ ಸಹ ನಿಮಗೆ 4500 ರೂಪಾಯಿ. ಈ ವಿಡಿಯೋದಲ್ಲಿ ಯಾವ್ದ್ಯಾವ್ದು ತೋರಿಸ್ತೀನಿ ನಿಮಗೆ ಕಂಪ್ಲೀಟಾಗಿ 4500 ರುಪೀಸೇ ಇರುತ್ತೆ ಪ್ರೈಸು. ನೀವು ನೋಡ್ಬೋದು, ಇದು ಮತ್ತೊಂದು light weight necklace just 4500 ರುಪೀಸ್ಗೆ, 4500 ರೂಪಾಯಿಗೆ ರೆಡಿ ಆಗಿರುವಂಥದ್ದು. ನೀವು ನೋಡ್ಬೋದು, ಡಿಸೈನ್ ನೋಡ್ಬೋದು, ತುಂಬ ಸಿಂಪಲ್ಲಾಗಿ, ತುಂಬ ಬ್ಯೂಟಿಫುಲ್ಲಾಗಿ, ತುಂಬ ಎಲಿಗೆಂಟಾಗಿ ಕಾಣಿಸುವಂಥ ನೆಕ್ಲೆಸ್ಸು 4500 ರೂಪಾಯಿ ಆಗುತ್ತೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರುವಂಥದ್ದು ಮತ್ತೊಂದು ಮಾವಿನಕಾಯಿ ಡಿಸೈನು. ಆ್ಯಕ್ಚುಲಿ ಇದರಲ್ಲಿ ತುಂಬ ಲಕ್ಷ್ಮಿ ಡಿಸೈನ್ಸು ಮತ್ತು ಫ್ಲವರ್ ಡಿಸೈನ್ಸು ಮತ್ತು ತೋರಣ ಡಿಸೈನ್ಸು, ಮಾವಿನಕಾಯಿ ಡಿಸೈನ್ಸೇ ಕಾನ್ಸಂಟ್ರೇಟ್ ಮಾಡಿದ್ದೀವಿ. ಯಾಕಂದರೆ ತುಂಬ ಜನ ನಮ್ಮ ಹತ್ರ ಎನ್ಕ್ವೈರಿ ಮಾಡ್ತಾ ಇದ್ದಿದ್ದು ಇದೇ ಡಿಸೈನ್ಸು. ಸೊ ಇದೇ ರೀತಿ ಮಾಡಿರುವಂಥದ್ದು ನೋಡ್ಬೋದು. ಇದು ಸಹ ನಿಮಗೆ 4500 ರೂಪಾಯಿ ಆಗುತ್ತೆ. ನೀವು ಡಿಸೈನ್ ನೋಡ್ಬೋದು, ಮಾವಿನಕಾಯಿ ಡಿಸೈನು ತುಂಬ ಡೀಟೇಲಾಗಿ ಫಿನಿಶಿಂಗ್ ನೋಡ್ಬೋದು ನೀವು. ಫಿನಿಶಿಂಗ್ ಎಕ್ಸಾಕ್ಟ್ ಗೋಲ್ಡ್ ಥರನೇ ಇರುತ್ತೆ. 916 ಹಾಲ್ ಮಾರ್ಕಲ್ಲಿ ಮಾಡಿಸಿದ್ರೆ ನಿಮ್ಗೆ ಯಾವ ಥರ ಬರುತ್ತೆ ಸೇಮ್ ಅದೇ ರೀತಿ ಬರುವಂಥ ಡಿಸೈನ್ಸು. ನೀವು ನೋಡ್ಲಿಕ್ಕೆ ಸಹ ಸೇಮ್ ಅದೇ ರೀತಿ ಇರುತ್ತೆ. ನೀವು ನೋಡ್ಬೋದು, ಜಸ್ಟ್ 4500 ರುಪೀಸ್ ಇದು. ನೀವು ನೋಡ್ಬೋದು, ಮತ್ತೊಂದು ನಿಮಗೆ ತೋರಣ ಥರ ಕಾಣುವಂಥ ಡಿಸೈನು ನೆಕ್ಲೆಸ್ಸು ನೋಡ್ಬೋದು. 4500 ರೂಪಾಯಿಗೆ ಸಹ ಇದ್ರ ಬೆಲೆ. ನೀವು ನೋಡ್ಬೋದು, ಫಿನಿಶಿಂಗ್ ನೋಡ್ಬೋದು, ಫ್ಲವರ್ ಡಿಸೈನು ತೋರಣ ಒಳಗಡೆ ನಿಮ್ಗೆ ಲೀಫ್ ಒಳಗಡೆ ಫ್ಲವರ್ ಡಿಸೈನ್ ಮಾಡಿರೋವಂಥದ್ದು. ನಿಮಗೆ ನೋಡ್ಬೋದು, ಮೈಕ್ರೋ ಫಿನಿಶಿಂಗು ತುಂಬ ಬ್ಯೂಟಿಫುಲ್ಲಾಗಿ ಬಂದಿರೋದು. ನೀವು ಬಂಗಾರದಲ್ಲಿ ಮಾಡಿಸಿದ್ರೆ ಯಾವ ಥರ ಬರುತ್ತೋ ಅದೇ ಫಿನಿಶಿಂಗಲ್ಲೇ ರೆಡಿ ಆಗಿರುವಂಥದ್ದು. ಇದ್ರ ಬೆಲೆ ಸಹ ನಿಮಗೆ 4500 ರೂಪಾಯಿ ಆಗಿದೆ. ಮತ್ತು ನಾನು ಗಿವ್ ಅವೇ ಬಗ್ಗೆ ಆಲ್ರೆಡಿ ಪೋಸ್ಟ್ ಮಾಡಿದ್ದೀನಿ. ಯಾರೆಲ್ಲ ನೀವು ಅದ್ರ ಬಗ್ಗೆ ಗೊತ್ತಿಲ್ಲ, ಆ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ದಯವಿಟ್ಟು ಆ ವಿಡಿಯೋ ನೋಡಿ. ನಮ್ಮ ಪೂಲಲ್ಲಿ ನಿಮಗೆ ಯಾವ ಆಭರಣ ಗಿವ್ ಅವೇ ಕೊಡಬೇಕು ಅಂತ ದಯವಿಟ್ಟು ಕ್ಲಿಕ್ ಮಾಡಿ. ಕೆಳಗಡೆ 3 ಆಪ್ಷನ್ಸ್ ಇರುತ್ತೆ.
ಆದಷ್ಟು ಬೇಗ ನೀವು ಅದನ್ನೆಲ್ಲ ಪೋಸ್ಟ್ನ ಕಂಪ್ಲೀಟ್ ಮಾಡಿದ್ರೆ ಸೊ ನನಗೆ ಗಿವ್ ಅವೇ ಕೊಡೋದಕ್ಕೂ ಬೇಗ ಒಂದು ಒಳ್ಳೆ ಟೈಮ್ ಸಿಗುತ್ತೆ. ದಯವಿಟ್ಟು ಎಲ್ಲ ಪೂಲಲ್ಲಿ ಪಾರ್ಟಿಸಿಪೇಟ್ ಮಾಡಿ ಅಂತ ಹೇಳ್ತಾ, ನಮ್ಮ ಯೂಟ್ಯೂಬ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನೀವು ನೋಡ್ಬೋದು, ಇದು ಮತ್ತೊಂದು ತೋರಣ ಥರ ಕಾಣುವಂಥ ಡಿಸೈನು. ಅದರೊಳಗಡೆ ನಿಮಗೆ ಮತ್ತೊಂದು ನೋಡಿ ಡಿಸೈನು, ಬ್ಯೂಟಿಫುಲ್ ಆಗಿರುವಂಥ ಫ್ಲವರು ನೋಡ್ಬೋದು ನೆಕ್ಲೆಸ್ಸು. ಇದು ಸಹ ನಿಮಗೆ 4500 ರೂಪಾಯಿ ಆಗುತ್ತೆ. ನಿಮಗೇನಾದರೂ ಪ್ರೈಸ್ ಜಾಸ್ತಿ ಅಂತಂದರೆ ದಯವಿಟ್ಟು ನಮ್ಮನ್ನು ಕಮ್ಯುನಿಕೇಟ್ ಮಾಡಿ. ನಮ್ಮ ರೆಗ್ಯುಲರ್ ಕನ್ಸ್ಯೂಮರ್ಸ್ ಇದ್ದಾರೆ, ಸೊ ಆದಷ್ಟು ನಾನು ಅವ್ರಿಗೆ ಕಮ್ಮಿ ಮಾಡೇ ಕೊಡ್ತಾ ಇರ್ತೀನಿ. ಸೊ ರೆಗ್ಯುಲರಾಗಿ ಪರ್ಚೇಸ್ ಮಾಡೋರಿಗೆ ಆಲ್ಮೋಸ್ಟ್ ನಾನು ಕಮ್ಮಿನೇ ಮಾಡಿಕೊಟ್ಟಿರ್ತೀನಿ. ಸೊ ನೋಡಿ, ನಿಮ್ಗೇನಾದ್ರು ಪ್ರೈಸ್ ಏನಾದರೂ ಕಡಿಮೆ ಮಾಡೋಂಗಿದ್ರೆ ದಯವಿಟ್ಟು ಒಂದ್ಸರಿ ಕಮ್ಯುನಿಕೇಟ್ ಮಾಡಿ. ನೀವು ಪರ್ಚೇಸ್ ಮಾಡೋಂಗಿದ್ರೆ ನಾನು ನೆಗೋಷಿಯೇಟ್ ಮಾಡಿಕೊಡ್ತೀನಿ. ನೀವು ನೋಡ್ತಾ ಇರ್ಬೋದು, ಇದು ಸಹ 4500 ರೂಪಾಯಿ ಆಗುತ್ತೆ. ನೀವು ವಿಡಿಯೋದಲ್ಲಿ ನೋಡ್ಬೋದು, ನಾರ್ಮಲಾಗಿ ಈ ಥರದ್ದೆಲ್ಲ ಲಕ್ಷ್ಮೀ ಡಿಸೈನ್ಸ್ ಹಾಕಿ ಹಾಕಿ ಲಕ್ಷ್ಮೀ ಇದು ಬಿಟ್ಟು ಬೇರೆದಿದೆಯಾ ಅಂತ ಕೇಳೋರು ನಮ್ಮ ಕನ್ಸ್ಯೂಮರ್ಸು. ಸೊ ಅವ್ರಿಗೋಸ್ಕರನೇ ನೋಡ್ಬೋದು, ಇದು ಬೇರೆ ಥರ ಡಿಸೈನ್ ಮಾಡಿದ್ವಿ. ಫ್ಲವರ್ ಡಿಸೈನ್ಗೆ ಲಕ್ಷ್ಮೀನ ಯಾಕೆ ಬಿಡಬೇಕು ಅಂತ ಹೇಳ್ಬಿಟ್ಟು ಚಿಕ್ಕದಾಗಿ ಒಂದು ಲಕ್ಷ್ಮೀನ ಕೊಟ್ಟಿದ್ದೀವಿ ನೋಡಿ ಸೆಂಟ್ರಲ್ಲಿ. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ತುಂಬ ಪುಟ್ಟದಾಗಿ ಕೊಟ್ಟಿರೋವಂಥದ್ದು ಲಕ್ಷ್ಮಿ ಇದು. ಸೈಡಲ್ಲಿ ಫಿನಿಶಿಂಗು ಮತ್ತು ಪೀಕಾಕ್ ಡಿಸೈನ್ಸು ನೀವು ನೋಡ್ಬೋದು, ಲೀಫ್ ಡಿಸೈನ್ಸು, ಕೆಳಗಡೆ ಒರಿಜಿನಲ್ ಪರ್ಲ್ ಯೂಸ್ ಮಾಡಿರೋವಂಥದ್ದು, ಪಿಂಕ್ ಕ್ರಿಸ್ಟಲ್ಸ್ ಯೂಸ್ ಮಾಡಿರೋವಂಥದ್ದು. ಇದ್ರ ಬೆಲೆ ಸಹ ನಿಮಗೆ 4500 ರೂಪಾಯಿ ಆಗುತ್ತೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರುವಂಥದ್ದು. ಯಾರಿಗಾದ್ರು ಬೇಕಿದ್ರೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ. All over Karnataka free shipping availability ಇರುತ್ತೆ. ನಿಮಗೆ ಗೂಗಲ್ ಪೇ ಅಥವಾ ಫೋನ್ಪೇ ಮುಖಾಂತರ ಪೇಮೆಂಟ್ ಮಾಡಿದ್ರೆ ನಾವು ಕೊರಿಯರ್ ಮುಖಾಂತರ ನಿಮ್ಗೆ ಕಳಿಸ್ಕೊಡ್ತೀವಿ. ಆಲ್ರೆಡಿ ತುಂಬ ಜನ ಪರ್ಚೇಸ್ ಮಾಡಿದ್ದೀರಾ, ನಿಮಗೆಲ್ಲ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತೊಂದು ಡಿಸೈನು ನಿಮಗೋಸ್ಕರ ನೀವು ನೋಡ್ತಾ ಇರುವಂಥದ್ದು. ನೀವು ನೋಡ್ಬೋದು, ಇದು ಡಿಸೈನು ಸೇಮ್ ಅದೇ similar design previous one. So central flower ಮಾತ್ರ ಚೇಂಜ್ ಮಾಡಿದ್ವಿ. ಇದು ಸಹ ನಿಮಗೆ 4500 ರುಪೀಸ್ ಆಗುತ್ತೆ. ಅದರಲ್ಲಿ ವೈಟ್ ಪರ್ಲ್ ಆ್ಯಡ್ ಮಾಡಿದ್ವಿ ಕೆಳಗಡೆ. ಇದು ನೋಡ್ಬೋದು, ಗ್ರೀನ್ ಆ್ಯಂಡ್ ರೂಬಿ ಮಿಕ್ಸ್ ಮಾಡಿದ್ದೀವಿ. ಸೊ ಇದ್ರ ಬೆಲೆ ಸಹ ನಿಮಗೆ 4500 ರೂಪಾಯಿ ಆಗುತ್ತೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರುವಂಥ ನೆಕ್ಲೆಸ್ಸು 92.5 ಪ್ಯೂರಿಟಿಯಲ್ಲಿ ರೆಡಿ ಆಗಿರುವಂಥದ್ದು, 24 ಕ್ಯಾರೆಟ್ ಗೋಲ್ಡ್ ಪ್ಲೇಟೆಡ್ ಆಗಿರುವಂಥ ನೆಕ್ಲೆಸ್ ಇವೆಲ್ಲ. ನೀವು ನೋಡ್ಬೋದು ವಿಡಿಯೋದಲ್ಲಿ ಇದು ಮತ್ತೊಂದು ಡಿಸೈನ್. ಇದು ಬಂದು ನಾರ್ಮಲಾಗಿ ನಾವು ಚಾಂದ್ ಬಾಲಿಗೆ ಯೂಸ್ ಮಾಡುವಂಥ ಡಿಸೈನ್ನ ನಾವು ಪೆಂಡೆಂಟ್ ಕ್ರಿಯೇಟ್ ಮಾಡಿದ್ದೀವಿ. ನೀವು ನೋಡ್ಬೋದು, ಸೆಂಟ್ರಲ್ ಚಾಂದ್ ಬಾಲಿಗೆ ಬರುವಂಥ ಶೇಪ್ನ ಕೊಟ್ಟಿದ್ದೀವಿ. ಒಂದು ಫ್ಲವರ್ ಆ್ಯಡ್ ಮಾಡಿದ್ದೀವಿ. ಸುತ್ತ ನಿಮಗೆ ನೋಡ್ಬೋದು ಡಿಫ್ರೆಂಟಾಗಿ ಒಂದು ಕ್ರೇವಿಂಗ್ಸ್ ಕೊಟ್ಟಿದ್ದೀವಿ. ಕಂಪ್ಲೀಟ್ ಕರ್ವ್ಸ್ ನೋಡ್ಬೋದು ನೀವು, ಫಿನಿಶಿಂಗ್ ತುಂಬ ಅದ್ಭುತವಾಗಿ ಬಂದಿರುವಂಥದ್ದು. ಮತ್ತು ಗ್ರೀನ್ ಮತ್ತು ಪಿಂಕ್ ಕ್ರಿಸ್ಟಲ್ಸ್ ಯೂಸ್ ಮಾಡಿರುವಂಥದ್ದು, ಒರಿಜಿನಲ್ ಕ್ರಿಸ್ಟಲ್ಸು. ನೀವು ನೋಡ್ಬೋದು, ಇದ್ರ ಬೆಲೆ ಸಹ 4500 ರೂಪಾಯಿ ಆಗುತ್ತೆ, ಲೈಟ್ ವೆಯ್ಟ್ ನೆಕ್ಲೆಸು. ವಿಡಿಯೋದಲ್ಲಿ ನೋಡ್ಬೋದು, ಇದು ಮತ್ತೊಂದು ಡಿಸೈನು. ಇದು ಮಾತ್ರ ಸ್ವಲ್ಪ ನಿಮಗೆ 500 ರುಪೀಸ್ ಪ್ರೈಸ್ ಜಾಸ್ತಿ ಆಗುತ್ತೆ, ಯಾಕಂದರೆ ಇದು ಸ್ವಲ್ಪ ವೆಯ್ಟ್ ಜಾಸ್ತಿ ಇರೋ ಕಾರಣದಿಂದ. ನೀವು ನೋಡ್ಬೋದು ವಿಡಿಯೋದಲ್ಲಿ ನೀವು ಡಿಸೈನ್ ನೋಡ್ಬೋದು, ಪೀಕಾಕ್ ಡಿಸೈನು ತುಂಬ ಬ್ಯೂಟಿಫುಲ್ಲಾಗಿ ಬಂದಿರುವಂಥ ಫಿನಿಶಿಂಗ್ ನೋಡ್ಬೋದು ನೀವು, ತುಂಬ ಅದ್ಭುತವಾಗಿ ಬಂದಿದೆ. ಸೊ 916 ಹಾಲ್ ಮಾರ್ಕಲ್ಲಿ ನೀವು ಮಾಡಿಸಿದ್ರೆ ಯಾವ ರೀತಿ ಕಾಣುತ್ತೆ, ಸೊ ಅದೇ ರೀತಿ ಕಾಣುವಂಥ ನೆಕ್ಲೆಸ್ಗಳಿದು. ಇದು ನಿಮಗೆ 5000 ರೂಪಾಯಿ ಆಗುತ್ತೆ ಇದೊಂದು ಮಾತ್ರ. ಬೇರೆದೆಲ್ಲ ನಿಮಗೆ 4500ಲ್ಲೇ ಇರುತ್ತೆ. ನೋಡ್ಬೋದು ಡಿಸೈನ್, ನೀವು ಫ್ಲವರ್ ಡಿಸೈನ್ ಕೊಟ್ಟಿದ್ದೀವಿ. ಸೈಡಲ್ಲೂ ಸಹ ಚಿಕ್ಕ ಚಿಕ್ಕ ಚಾಂದ್ಬಾಲಿ ಟೈಪ್ ಡಿಸೈನ್ಸ್ ಕೊಟ್ಟಿದ್ದೀವಿ. ಪೀಕಾಕ್ ನೋಡ್ಬೋದು, ತುಂಬ ಬ್ಯೂಟಿಫುಲ್ಲಾಗಿ ಬಂದಿರೋದು. ನೀವು ಪ್ರತಿಯೊಂದು ಮೈಕ್ರೋ ಫಿನಿಶಿಂಗ್ ನೋಡಿದ್ರು ಸಹ ನಿಮಗೆ ಎಲ್ಲೇ ಐಡೆಂಟಿಫೈ ಮಾಡಿದ್ರು ತುಂಬ ಕ್ಲಿಯರ್, ಕ್ರಿಸ್ಟಲ್ ಕ್ಲಿಯರ್ ಆಗಿರುವಂಥದ್ದು ಫಿನಿಶಿಂಗು, ಅಲ್ಟ್ರಾ ಫಿನಿಶಿಂಗ್ ನಮ್ಮದೆಲ್ಲ ನೀವು ನೋಡ್ತಾ ಇರ್ಬೋದು. 92.5 ಪ್ಯೂರಿಟಿಯಲ್ಲಿ ರೆಡಿ ಆಗಿರುವಂಥದ್ದು, 22 ಕ್ಯಾರೆಟ್ ಗೋಲ್ಡ್ ಪ್ಲೇಟೆಡ್ ಆಗಿರುವಂಥ ಆಭರಣಗಳಿದೆಲ್ಲ. ನಿಮ್ಗೆ ಯಾರಿಗಾದ್ರು ಬೇಕಿದ್ರೆ ಸ್ಕ್ರೀನ್ಶಾಟ್ ತೊಗೊಳ್ಳಿ, ನಮಗೆ ಸ್ಕ್ರೀನ್ಶಾಟ್ ಕಳಿಸಿ. ಗೂಗಲ್ ಪೇ ಅಥವಾ ಫೋನ್ಪೇ ಮುಖಾಂತರ ನೀವು ಪೇಮೆಂಟ್ ಮಾಡಿದ್ರೆ all over Karnataka free shipping availability.